ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮತಗಳ್ಳತನ ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದು ಮೆಗಾ ಡೆವಲಪ್ಮೆಂಟ್ ಆಗಿದೆ. ಕರ್ನಾಟಕ ಸರ್ಕಾರದ ಈ ನಿರ್ಧಾರ ದೇಶವ್ಯಾಪಿ ಈಗ ಗಮನ ಸೆಳೀತಾ ಇದೆ. ಮತ್ತೊಂದು ಕಡೆ Rahul Gandhi ಅವರು ಸಿಡಿಸಿದಂಥ ಈ ಬಾಂಬಲ್ಲಿ ಒಂದು ಮಹತ್ವದ ವಿಚಾರ ತೆರೆದುಕೊಂಡಿದೆ. ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಬಿಹಾರದಲ್ಲಿ Vote chori ಶಾಕ್ ಎದುರಾಗಿದೆ Rahul Gandhi ಅವರಿಗೆ. ಅಸಲಿಗೆ Rahul Gandhi ಅವರು ದೊಡ್ಡ ಲಾಭಕ್ಕೆ ಅಂತ ಕೈಗೆತ್ಕೊಂಡ ಅಸ್ತ್ರ ಇದು. ಆದ್ರೆ ದೊಡ್ಡ ಶಾಕ್ ಎದುರಾಗಿದೆ ಈಗ ಎಲೆಕ್ಷನ್ ಹೊಸ್ತಿಲಲ್ಲಿ. ಎಲ್ಲ ಡೀಟೇಲ್ಸ್ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಎಸ್ ಐ ಟಿಯನ್ನ ರಚಿಸುವ ಮೂಲಕ ಕೇಂದ್ರ ಸರ್ಕಾರಕ್ಕೆ, ಚುನಾವಣಾ ಆಯೋಗಕ್ಕೆ ಸೆಡ್ಡು ಹೊಡಿತಾ ಈಗ ರಾಜ್ಯ ಸರ್ಕಾರ. ಮತಗಳ್ಳತನ, Alanda ಕ್ಷೇತ್ರದಲ್ಲಿನ ಮತಗಳ್ಳತನ ಪತ್ತೆ ಮಾಡೋದಿಕ್ಕೆ ಈಗ ರಾಜ್ಯ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಎಸ್ ಐ ಟಿಯನ್ನ ರಚನೆ ಮಾಡಿದೆ. ಸಿಐಡಿಯ A D G P B K Singh ನೇತೃತ್ವದಲ್ಲಿ ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಸಿಐಡಿ ಎಸ್ ಪಿಗಳಾದ ಸೈದುಲ್ಲಾ ಅದಾನ್ವಿತ್ ಮತ್ತು ಶುಭಾನ್ವಿತ್ ಎಸ್ ಐ ಟಿಯ ಸದಸ್ಯರಾಗಿ ನೇಮಕ ಆಗಿದ್ದಾರೆ. ಸೊ ಈಗ ಎಸ್ ಐ ಟಿಯ ಮೂಲಕ ಇನ್ವೆಸ್ಟಿಗೇಷನ್ ಮಾಡಿಸೋದು ಏನು? ಮತಗಳ್ಳತನ, ಅಲ್ಲಿ ಮತಗಳ್ಳತನದ ಪ್ರಯತ್ನ ಯಾರಿಂದ ಆಗಿದೆ ಅನ್ನೋದ, ಅಥವಾ ಚುನಾವಣಾ ಆಯೋಗದ ವಿರುದ್ಧ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ರೈಟ್ಸ್ ಇರೋದು ಸ ಕಷ್ಟ. ಅಂದ್ರೆ ಅದ್ರ ಬಗ್ಗೆ ಕಾನೂನು ಅಭಿಪ್ರಾಯ ಪಡಿತೀನಿ ಅಂತ ಅವತ್ತೇ ಹೇಳಿದ್ರು ಸಿದ್ದರಾಮಯ್ಯನವರು ಮಹದೇವಪುರ ಕ್ಷೇತ್ರದ ಬಗ್ಗೆ ಆರೋಪ ಮಾಡಿದಾಗಲೇ. ಯಾಕಂದ್ರೆ ಅದೊಂದು ಸಾಂವಿಧಾನಿಕ ಸಂಸ್ಥೆ ಆಗಿರೋದ್ರಿಂದ ಅದ್ರ ವಿರುದ್ಧ ರಾಜ್ಯ ಸರ್ಕಾರ ಇನ್ವೆಸ್ಟಿಗೇಷನ್ ಕೈಗೆತ್ತಿಕೊಳ್ಳಬಹುದಾ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಗೊತ್ತಾಗಬೇಕು. ಆದ್ರೆ ಎಫ್ ಐ ಆರ್ ಆಗಿತ್ತಲ್ವಾ, ಚುನಾವಣಾ ಆಯೋಗನೇ ಸ್ಟೆಪ್ ತಗೊಂಡು ಎಫ್ ಐ ಆರ್ ಮಾಡಿಸಿತ್ತು. ಯಾವ ವಿಚಾರ? ಯಾರೋ ಪ್ರಯತ್ನ ಮಾಡಿದ್ರು ಅಂದ್ರೆ ಸಾವಿರಗಟ್ಲೆ ಇಪ್ಪತ್ತು ಸಾವಿರ ಅಪ್ಲಿಕೇಶನ್ ವೋಟರ್ ಡಿಲೀಷನ್ಗೆ ಬಂದ್ಬಿಡತ್ತೆ ಏಕಾಏಕಿ. ಅದರಲ್ಲಿ ಕೆಲವೇ ಕೆಲವು ಮಾತ್ರ ನಿಜವಾದದ್ದಾಗಿರುತ್ತೆ, ಉಳಿದಿದ್ದೆಲ್ಲ ಫೇಕು ಅಂತ ರಿಜೆಕ್ಟ್ ಮಾಡ್ತಾರೆ. ಅದು ಏನೋ ಗೋಲ್ಮಾಲ್ ಮಾಡೋಕೆ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಚುನಾವಣಾ ಆಯೋಗ ಗೊತ್ತಾಗ್ತಿದ್ದ ಹಾಗೆ ತಕ್ಷಣ ಎಫ್ ಐ ಆರ್ ಆಗುತ್ತೆ. ಅದು ಚುನಾವಣಾ ಆಯೋಗನೇ ಮಾಡಿಸಿತ್ತು. ಪ್ರಯತ್ನ ಮಾಡಿದ ಮಾತ್ರಕ್ಕೆ ಅಲ್ಲಿ ಏನೂ ಆಗೇ ಇರಲ್ಲ ಅನ್ನೋದು ಚುನಾವಣಾ ಆಯೋಗ ಕೊಟ್ಟಿರುವ ಸ್ಪಷ್ಟನೆ. ಮತ್ತು ಸಿ ಐ ಡಿ ಈಗಾಗಲೇ ಇನ್ವೆಸ್ಟಿಗೇಷನ್ ಮಾಡ್ತಿದ್ದು, ಸಿ ಐ ಡಿ ಕೇಳಿದ ಇನ್ಫಾರ್ಮೇಶನ್ ಅನ್ನ ಎರಡು ವರ್ಷಗಳ ಹಿಂದೆಯೇ ಹ್ಯಾಂಡ್ ಓವರ್ ಮಾಡಿದ್ದೀವಿ, ನಿಮ್ಗೆ ಯಾಕೆ ಅದು ಗೊತ್ತಾಗಿಲ್ಲ ಅಂತ Rahul Gandhi ಅವ್ರಿಗೆ ಶಾಕ್ ಕೊಟ್ಟಿತ್ತು. ಈಗ ಆ ಕಂಪ್ಲೇಂಟ್ ಆಗಿತ್ತಲ್ಲ ಎಫ್ ಐ ಆರು, ಅದ್ರ ಬಗ್ಗೆ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಮಾಡುತ್ತಾ ಅಥವಾ ಚುನಾವಣಾ ಆಯೋಗಕ್ಕೂ ಸಿದ್ದರಾಮಯ್ಯ ಸರ್ಕಾರ ಸೆಡ್ ಹೊಡೆಯತ್ತಾ, ಯಾವ ರೀತಿ ಕಾನೂನು ಅವಕಾಶಗಳಿವೆ ಅನ್ನೋದನ್ನು ನೋಡಬೇಕು. ಇದು ಒಂದು ಕಡೆಯ ದೊಡ್ಡ ಬೆಳವಣಿಗೆ ಆಕ್ಚುಲಿ. ಅಂದ್ರೆ Rahul Gandhi ಅವ್ರಿಗೆ ಸಿದ್ದರಾಮಯ್ಯನವರು ಗಿಫ್ಟ್ ಮೇಲೆ ಗಿಫ್ಟ್ ಕೊಡ್ತಿದ್ದಾರೆ.
ಎಷ್ಟು ಸಾಧ್ಯವೋ ಅಷ್ಟು. ಅದು ಆಮೇಲೆ ಎಲ್ಲಿ ತನಕ ಹೋಗುತ್ತೆ, ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತಾ ಬಿಡುತ್ತಾ. ಆದರೆ ನಾನು Rahul Gandhi ಅವರ ಎಲ್ಲ ಪ್ರಯತ್ನಗಳಿಗೆ ಬಲ ತುಂಬುತ್ತಿರುವ ನಿಜವಾದ ನಾಯಕ ಅಂತ ಸಾಬೀತು ಮಾಡೋದಕ್ಕೆ ಹೆಜ್ಜೆ ಹೆಜ್ಜೆಗೂ ಅವರು ಪ್ರಯತ್ನಿಸ್ತಿದ್ದಾರೆ. ಕುರ್ಚಿಯ ಭವಿಷ್ಯವನ್ನ ಭದ್ರ ಮಾಡ್ಕೊಳ್ಳೋ ಕಾರಣನೂ ಇರಬಹುದು. ಜಾತಿ ಗಣತಿ ಯಾರು ಏನೇ ಹೇಳಲಿ, ಡಿ ಕೆ ಶಿವಕುಮಾರ್ ಅವರು ಏನೇ ಮಾಡಲಿ, ಅಷ್ಟು ತೊಡಕುಗಳು, ಕಾನೂನು ತೊಡಕು ಕೂಡ ಅದಕ್ಕೆ ಬರೋದು ಶತಸಿದ್ಧ ಅಂತಾನೆ ಹೇಳಲಾಗ್ತಿದೆ. ಯಾಕಂದ್ರೆ ರಾಜ್ಯ ಸರ್ಕಾರಕ್ಕೆ ರೈಟ್ಸ್ ಇಲ್ಲ ಅಂತ ಕಾನೂನು ಹೋರಾಟ ಆಗಿದ್ದು ನೋಟಿಸು ಬಂದಿದೆ. ಬಟ್ ನಾವು ಮಾಡ್ತೀವಿ ಅಂತ ಪ್ರಯತ್ನ ಶುರು ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಇಲ್ಲಿ ನೋಡಿದ್ರೆ ಈಗ ಎಸ್ ಐ ಟಿ ರಚನೆ ಆಗಿದೆ, ನೋಡ್ಬೇಕು. ಅದು ಒಂದು ಕಡೆ. ಆದ್ರೆ ನೋಡಿ, Rahul Gandhi ಅವರು ಮೊನ್ನೆ ಇಷ್ಟು ಜನ ಎಲ್ಲ ಹೆಸರು ಹೇಳಿದ್ರಲ್ಲ, ಕರ್ನಾಟಕದ ಇಂತಿಂಥ ವೋಟರ್ಸ್, ವೋಟರ್ ಡಿಲೀಷನ್ ಅವ್ರಿಗೆ ಗೊತ್ತಿಲ್ಲದೆ ಏನೇನೋ ಗೋಲ್ಮಾಲ್ ಆಗಿದೆ ಅಂತ. ಅದ್ರಲ್ಲಿ ಒಂದು ನಂಬರ್, ಮೊಬೈಲ್ ನಂಬರ್ಗಳೆಲ್ಲ ಬಂತಲ್ಲ ಹೊರಗಡೆ. ಆ ಮೊಬೈಲ್ ನಂಬರ್ಗಳ ಪೈಕಿ ಈಗ ಒಬ್ಬ ವ್ಯಕ್ತಿ, ಅವರು ಪ್ರಯಾಗ್ರಾಜ್ನವರು ಅಂತ ಗೊತ್ತಾಗ್ತಿದೆ. ಯು ಪಿಯ ವ್ಯಕ್ತಿ, ಕರ್ನಾಟಕದ ಮತದಾರ ಅಂತ ತೋರಿಸಿರೋ ಈ ವ್ಯಕ್ತಿ, ಆ ನಂಬರು you ಪಿಯಲ್ಲಿರೋ ವ್ಯಕ್ತಿ ಅಂತೆ. ಮುನ್ನೂರು ಕರೆಗಳು ಬಂದಿದೆಯಂತೆ ಅವ್ರಿಗೆ ಆ ನಂಬರ್ಗೆ. ಸೊ ಸಿಡ್ದೆದ್ದಿಗೆ Rahul Gandhi ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀವಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಬಿಜೆಪಿ ಕೂಡ ಅದನ್ನು ಕೈಗೆತ್ಕೊಂಡಿದೆ. ಕರ್ನಾಟಕದ ವ್ಯಕ್ತಿ, ಅವ್ರ ಹೆಸರು ಡಿಲೀಟ್ ಆಗಿದೆ ಅಂತಾರೆ, ಬಟ್ ನೋಡಿ ಈತ ಇರೋದು ಯು ಪಿಯಲ್ಲಿ ಅಂತ ಅಟ್ಯಾಕ್ ಮಾಡ್ತಿದ್ದಾರೆ. ಈಗ ಮತಗಳವು ದಾಖಲೆ ಬಿಡುಗಡೆ ಮಾಡಿದ ವೇಳೆ ಯು ಪಿ ವ್ಯಕ್ತಿಯ ನಂಬರ್ ಬಹಿರಂಗ ಆಗಿದೆ. ಆತನಿಗೆ ಪಾಪ ಬ್ಯಾಕ್ ಟು ಬ್ಯಾಕ್ ಕರೆಗಳು ಬರ್ತೀವಿ ಅಂತೆ. ನನ್ನ ಮೊಬೈಲ್ಗೆ ನನಗೆ ಸಿಕ್ಕಾಪಟ್ಟೆ ಈಗ ಸಮಸ್ಯೆ ಆಗ್ಬಿಟ್ಟಿದೆ, Rahul Gandhi ವಿರುದ್ಧ ಶೀಘ್ರದಲ್ಲೇ ಪೊಲೀಸರಿಗೆ ದೂರು ಕೊಡ್ತೀನಿ ಅಂತ ಪ್ರಯಾಗ್ರಾಜ್ ನಿವಾಸಿ ಮಿಶ್ರಾ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಕೆಲವೊಂದ್ಸಲ ನಂಬರ್ಸ್ ಚೇಂಜ್ ಆಗಿರುತ್ತೆ, ಆ ನಂಬರು ಯಾರೋ ಕಳ್ಕೊಂಡಿರ್ತಾರೆ, ಇನ್ನೇನೋ ಆಗಿರುತ್ತೆ, ಬೇರೆಯವ್ರಿಗೆ ಹೋಗಿದ್ಯಾ, ಆ ಥರ ಅಲ್ಲ. ಅವ್ರು ಹೇಳ್ತಾರೆ ನೋಡಿ, ಹದಿನೈದು ವರ್ಷಗಳಿಂದ, ಕಳೆದ ಹದಿನೈದು ವರ್ಷಗಳಿಂದ ಈ ಮೊಬೈಲ್ ಸಂಖ್ಯೆ ನನ್ನ ಬಳಿ ಇದೆ, ನಾನು ಬಳಸ್ತಾ ಇದ್ದೀನಿ. Rahul Gandhi ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಸಂಖ್ಯೆಯನ್ನು ಹೇಗೆ ಹಂಚಿಕೊಂಡ್ರು, ಅದು ಹೆಂಗೆ ನನ್ನ ನಂಬರ್ ತಗೊಳ್ತಾರೆ ಅವರು? ಈಗ ನನ್ನ ಮೊಬೈಲ್ ಫೋನೇ ನನಗೆ ದೊಡ್ಡ ಸಮಸ್ಯೆ ಆಗಿದೆ. ನಿನ್ನೆ ಸಂಜೆಯಿಂದ ಮತಗಳತನ ಪ್ರಶ್ನೆ ಮಾಡ್ಕೊಂಡು ನನಗೆ ಕಾಲ್ ಮೇಲೆ ಕಾಲ್ ಬರ್ತಾನೇ ಇದೆ. ಇದರಿಂದ ಬಹಳ ಬೇಜಾರಾಗ್ತಿದೆ. ಶೀಘ್ರವಾಗಿ ನಾನು ಅವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗ್ತೀನಿ. ನನಗೆ ತೊಂದರೆ ಆಗಿದೆ ಅಂದರೆ ಅವ್ರಿಗೂ ಕಂಪ್ಲೇಂಟ್ ಮಾಡಲೇಬೇಕು. ಹಾಗೆ ಅವ್ರು ಹೇಳ್ತಾ ಇರೋದು, ತನ್ನ ಖಾಸಗಿತನಕ್ಕೆ ಧಕ್ಕೆ ತಂದಿದ್ದಾರೆ Rahul Gandhi ಅವರು ಅಂತ. ಸೊ ಮೊನ್ನೆ ಒಂದು ಎ ಬಿ ಪಿ ನ್ಯೂಸಲ್ಲಿ, ನ್ಯಾಷನಲ್ ಸುದ್ದಿವಾಹಿನಿಯಲ್ಲಿ ಇದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಮುಂಬೈ ಮೂಲದ ವ್ಯಕ್ತಿ ಅನ್ನೋದು ಬಹಿರಂಗ ಆಗಿತ್ತು. ಕರ್ನಾಟಕದ ವ್ಯಕ್ತಿ ಅಂತ ಇಲ್ಲಿ ಯಾರು ರಿಲೀಸ್ ಮಾಡಲಾಗಿತ್ತೋ ಅವರು ಮುಂಬೈ ಮತದಾರ ಅಂತ ಬಿಜೆಪಿಗರು ಮುಗಿಬಿದ್ದಿದ್ರು. ನೋಡಿ ಇಲ್ಲಿ ಮಾತಾಡಿದ್ದಾರೆ, ಅವರೇ ಹೇಳ್ಕೊಂಡಿದ್ದಾರೆ ಅಂತ. ಈಗ ಇನ್ನೊಬ್ರು ಯು ಪಿ ಮತದಾರ, ಅಂದ್ರೆ ಯು ಪಿಯಲ್ಲಿ ವಾಸ ಆಗಿದ್ದಾರೆ ಅವರು, ಹದಿನೈದು ವರ್ಷಗಳಿಂದ ಅದೇ ಸಂಖ್ಯೆ ಬಳಸ್ತಾ ಇದ್ದೀನಿ ಅನ್ನೋದನ್ನ ಅವರೇ ಹೇಳ್ಕೊಂಡಿದ್ದಾರೆ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಒಂದ್ ಕಡೆ ಚುನಾವಣಾ ಆಯೋಗ ತಿರುಗಿಸಿ ಕೊಟ್ಟಿರುವ ರೀತಿ, Vote chori vote chori ಅಂದಾಗ ಮಹದೇವಪುರದಲ್ಲೂ ಸೆಟ್ ಬ್ಯಾಕ್ ಅನ್ನೋ ಥರನೇ ಎಲ್ಲ ಬಗೆಯಲ್ಲೂ ಅವ್ರು ಎತ್ತಿದ ಪ್ರಶ್ನೆಗಳಿಗೆ ಕೌಂಟರ್ ಕೊಟ್ಟಿದ್ದಾಯ್ತು. ಮತ್ತೆ ನೀವು ದಾಖಲೆ ಸಮೇತ ಬಂದು ದೂರು ಕೊಡಿ ಅಂತ ಹೇಳಿದ್ರೆ ಹೋಗ್ತಾ ಇಲ್ಲ. ಇಲ್ಲೂ ಅಷ್ಟೇ, ಸಂವಿಧಾನದ ರಕ್ಷಣೆ ಮಾಡಕ್ಕೆ ನಾನಿಲ್ಲ, ನಾನು ಒತ್ತಡ ತರಬಹುದಷ್ಟೇ, ಬೇಜವಾಬ್ದಾರಿತನ ಅಂತ ಬಿಜೆಪಿ ಅಟ್ಯಾಕ್ ಮಾಡ್ತು. ಈಗ Rahul Gandhi ಅವರ Vote chori ಕಾಂಗ್ರೆಸ್ಗೆ ಎಷ್ಟು ಕಾಸ್ಟ್ಲಿ ಆಗಿದೆ ನೋಡಿ. ಬಿಹಾರದಲ್ಲಿ ಕಾಂಗ್ರೆಸ್ಸಿಗರೇ ಸಿಡಿದಿದ್ದಾರಂತೆ Rahul Gandhi ಅವರ ವಿರುದ್ಧ. ಇದ್ಯಾವ Vote chori, ಕೊನೆ ಪಕ್ಷ ಇವರು Vote chori ಹೋರಾಟ ಮಾಡೋದಾದ್ರೆ ಹೋಗಿ ಕಂಪ್ಲೇಂಟ್ ಕೊಡ್ಲಿ, ಇಲ್ಲ ಹೈಕೋರ್ಟಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟು, ಅಂದ್ರೆ ಹೈಕೋರ್ಟಲ್ಲಿ ಕೇಸ್ ಹಾಕಿ ಬುದ್ಧಿ ಆದ್ರೂ ಕಲಿಸ್ಲಿ, ಸೀರಿಯಸ್ ಆಗಿ ತಗೊಳ್ತಾರೆ. ಇವ್ರು ಕಂಪ್ಲೇಂಟು ಕೊಡಲ್ಲ, ಹಾಕಿದ ಸವಾಲನ್ನೂ ಸ್ವೀಕರಿಸಲ್ಲ. ಚುನಾವಣಾ ಆಯೋಗ ಡೆಡ್ಲೈನ್ ಮೇಲೆ ಡೆಡ್ಲೈನ್ ಆಗ್ತದೆ, ಇಷ್ಟಿಂದೊಳಗಡೆ ತಂದು ಕೊಡಿ ಅದೇನಿದೆಯೋ ಅಂತ, ಅದನ್ನೂ ಮಾಡಲ್ಲ. ಹೈಕೋರ್ಟ್ಗೆ ಹೋಗೋದು ಬೆಸ್ಟ್ ಆಪ್ಷನ್, ಬೀದಿಲಿ ನಿಲ್ಲಿಸ್ಬೋದು ದಾಖಲೆ ಸಾಕ್ಷಿ ಇದ್ರೆ, ಅದನ್ನೂ ಮಾಡ್ತಿಲ್ಲ. ಇನ್ನು ಇವ್ರು ಹೇಳೋದನ್ನ ಕಥೆಯನ್ನ ಯಾರು ನಂಬ್ತಾರೆ ಅಂತ congress ನಾಯಕರೇ ಸಿಡ್ದಿದ್ದಾರೆ. ಇದು ಕಾಂಗ್ರೆಸ್ನ ಮೇಲೆ ಹೈಡ್ರೋಜನ್ ಬಾಂಬ್, ಬೇರೆ ಯಾರಿಗೂ ಅಲ್ಲ ಅಂತ ಕೈ ನಾಯಕರೇ ಈಗ ಸಿಡಿಮಿಡಿಗೊಂಡಿದ್ದಾರಂತೆ. ಅಷ್ಟೇ ಅಲ್ಲ, R J D Tejaswi Yadav ಅವರು ಇದ್ರ ಬಗ್ಗೆ ಸಿಟ್ ಮಾಡ್ಕೊಂಡಿದ್ದಾರೆ ಅನ್ನೋ ರಿಪೋರ್ಟ್ ಅನ್ನ ಬಹಳ ಹಿಂದೆನೆ ನಿಮ್ಮ ಮುಂದೆ ಇಟ್ಟಿದ್ವಿ ನಾವು. ಬಲು ಕಾಸ್ಟ್ಲಿ ಆಗತ್ತೆ ಬಿಹಾರ ಎಲೆಕ್ಷನ್ನಲ್ಲಿ ಈ Vote chori ವಿಚಾರ ಅನ್ನೋ ಚರ್ಚೆ ಜೋರಾಗಿತ್ತು. ಯಾಕಂದ್ರೆ Rahul Gandhi ಅವರು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತಿಲ್ಲ, ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತಾಡ್ತಿಲ್ಲ, ಬಿಹಾರದಲ್ಲಿ ಬೇರೆ ಚುನಾವಣಾ ವಿಚಾರಗಳನ್ನ ಟಚ್ಚು ಮಾಡದೆ ಇವ್ರಿಗೆ ತೊಂದರೆ ಮಾಡ್ಕೊಳ್ಳೋದಲ್ಲದೆ ನಮಗೂ ಸಮಸ್ಯೆ ತಂದಿಡ್ತಿದ್ದಾರೆ ಅಂತ RJD ಸಿಡ್ದಿತ್ತು. ಇದೆಲ್ಲ ಜನಸಾಮಾನ್ಯರಿಗೆ ಅರ್ಥ ಆಗತ್ತಾ, ಏನು ಅಂತ ಹೋರಾಟ ಮಾಡೋದು ಅನ್ನುವಂಥ ಬೇಸರ ಮಾಡಿಕೊಂಡು ಅಂತರ ಕಾಯ್ದುಕೊಂಡಿದ್ರು. congress ಪದೇ ಪದೇ ನಮಗೆ ಡ್ಯಾಮೇಜ್ ಮಾಡ್ತಿದೆಯಲ್ಲ ಅಂತ. ಈಗ ಲೇಟೆಸ್ಟ್ ಸರ್ವೆ ಆಗಿದೆ, ಬಿಹಾರದಲ್ಲಿ ಚುನಾವಣಾ ವಿಚಾರ ಯಾವುದು ಅನ್ನೋ ಪ್ರಶ್ನೆಯನ್ನ ಇಡಲಾಗಿತ್ತು. ಅದರಲ್ಲಿ ಅನ್ಎಂಪ್ಲಾಯ್ಮೆಂಟ್ ಪ್ರಮುಖ ವಿಚಾರ ಅಂತ ಬಂದಿದೆ. ಸೊ ಇದ್ಯಾವುದು ಮಾತಾಡದೆ ಬರೀ Vote chori Vote chori ಅಂತ ದೇಶವ್ಯಾಪಿ ಇವರು ಓಡಾಡ್ತಿರೋದು, ಕರ್ನಾಟಕದಲ್ಲಿ ಈ ರೀತಿ ಅಬ್ಬರಿಸ್ತಿರೋದು ಕಾಂಗ್ರೆಸ್ಸಿಗರಿಗೂ ಕಸಿವಿಸಿಯಾಗಿದೆ ಮತ್ತು ಮಿತ್ರ ಪಕ್ಷಗಳಿಗೂ ಕೂಡ ಇದು ಕಾಸ್ಟ್ಲಿ ಆಗಿದ್ದು, ಇದ್ರ ಹೊರೆ ನಾವು ಹೊರಬೇಕಾ ಅಂತ ಅಸಮಾಧಾನ ವ್ಯಕ್ತವಾಗ್ತಿದೆ. ಈಗ ಸರ್ವೆ ಸಮೀಕ್ಷೆಗಳಲ್ಲೂ ಕೂಡ RJD ಮತ್ತು ಕೈಕೂಟಕ್ಕೆ ಬಹಳ ದೊಡ್ಡ ಹಿನ್ನಡೆ ಆಗುತ್ತೆ ಅಂತಾನೆ ಬರ್ತಾ ಇದೆ. Tejaswi yadav ಅವರ ಪರವಾಗಿ ಅಲೆ ಇದೆ, ಅವ್ರ ನಾಯಕತ್ವಕ್ಕೆ ಬೆಲೆ ಇದೆ ಅಂತ ಬರ್ತಿದ್ರು, ಕೂಟಕ್ಕೆ ಹಿನ್ನಡೆ ಆಗತ್ತೆ ಅನ್ನೋ ರಿಪೋರ್ಟ್ಸ್ ಬರೋಕ್ ಶುರುವಾಗಿವೆ. ಹಾಗಾಗಿ ಕಾಂಗ್ರೆಸ್ಸಿಂದ ನಾವು ದೂರವಾಗಬೇಕಾ ಅನ್ನೋ ಮಟ್ಟಿಗೆ ಅಲ್ಲಿ ಆಕ್ರೋಶ ಎದ್ದಿದೆ. ಎಪ್ಪತ್ತು ಸೀಟ್ ಬೇರೆ ಕೇಳ್ತಿದ್ದಾರೆ, ಕಳೆದ ಬಾರಿ ಎಪ್ಪತ್ತು ತಗೊಂಡು ಹತ್ತೊಂಬತ್ತು ಗೆದ್ರಿ, ನೆನಪಿಲ್ವಾ ನಿಮಗೆ ಅಂತ RJD ಗ ಸಿಡ್ದಿದೆ. ಡಿ ಸಿ ಎಂ ಸ್ಥಾನಕ್ಕೂ ಕೂಡ ಒತ್ತಾಯ ಹೆಚ್ಚಾಗ್ತಿದೆ. ಸೊ ಕಾಂಗ್ರೆಸ್ನ ಕಥೆ ಸವಾಸವೇ ನಮಗೆ ಬೇಡ ಅನ್ನೋ ಮಟ್ಟಿಗೆ ಬಿಹಾರದಲ್ಲಿ ವಾತಾವರಣ ವಾತಾವರಣ ಬಿಗುವಾಗಿರೋದೀಗ. ಸೊ Rahul Gandhi ಅವರ ಈ ಎಚ್ ಬಾಂಬು congress ಮೇಲೆ ಸಿಡಿಯೋದು ಗ್ಯಾರಂಟಿ ಅನ್ನುವ ಆಕ್ರೋಶ ಕೈಯೊಳಗೆ ಈಗ ಬುಸುಗುಡ್ತಿದೆ ಒಳಗೊಳಗೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.